Vishala ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ತುಂಬ ಜನಗಳು ಕಮೆಂಟ್ಸು, ಲೈವ್ ವಿಡಿಯೋ ಬಂದಿಲ್ಲ, ಲೈವ್ ವಿಡಿಯೋ ಬಂದಿಲ್ಲ. ಹಾಂ, ತುಂಬ ಜನ ಭಯ ಪಡ್ತಾ ಇದ್ದಾರೆ, ಯಾಕೆ ಲೈವ್ ವಿಡಿಯೋ ಕೊಡೋಕ್ಕೆ ಭಯ ಪಡ್ತಾ ಇದ್ದಾರೆ, ಏನಾಗ್ಬಿಡ್ತದೋ ಎತ್ತಾಗ್ಬಿಡ್ತದೋ ಅನ್ನೋದೊಂದು ಮನಸ್ಸು ಜಾಸ್ತಿ ವೀಕ್ ಆಗ್ಬಿಟ್ಟಿದೆ ಜನಗಳಿಗೆ. ಸಿ ಇಬ್ಬರೊಬ್ರು ಧೈರ್ಯ ಮಾಡಿ ಇಲ್ಲಿ ರಮೇಶ್ ಅನ್ನೋಬ್ರು ನಮ್ಮ ಮನೆಯನ್ನು ಯೂಟ್ಯೂಬ್ಗೆ ಹಾಕ್ರಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ಗೊತ್ತಾಗಲಿ, ತೊಂದರೆಗಳಲ್ಲಿ ಏನೇನು ಬರ್ತವೆ ಮನೆಗಳಲ್ಲಿ ಅದನ್ನೆಲ್ಲ ನೋಡಿ ತಿಳ್ಕೊಳ್ಳಿ ಅಂತ ಹೇಳಿದ್ರು. ನನ್ಗೆ ತುಂಬ ಸಂತೋಷ ಆಯಿತು. ಇದು ಆನೆಕಲ್ಲಿದು. ಸೊ ಇದೊಂದು ಚಿಕ್ಕದಾಗಿರುವಂಥ ಮನೆ. ಈ ಮನೆಯಲ್ಲಿ ಏನೇನೆಲ್ಲ ತೊಂದರೆಗಳು ಬರ್ತವೆ, ಚಿಕ್ಕದಾಗಿದ್ರೂ ಮನೆಯಲ್ಲಿ ಏನೇನು ತೊಂದರೆಗಳು ಬರ್ತದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ರಿ ವೀಕ್ಷಕರೇ. ಇದು ಪಶ್ಚಿಮ ದಾರಿ. ಪಶ್ಚಿಮ ದಾರಿ ನಮಗೆ ಇದು ಪಶ್ಚಿಮ ವಾಯುವ್ಯದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇದು ಪಶ್ಚಿಮ ವಾಯುವ್ಯದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ನೋಡಿ, ಇಲ್ಲಿ ಓನರ್ ಒಬ್ರು ಇದ್ದಾರೆ ನೋಡಿ, ಇವರು ರಮೇಶ್ ಅಂತೇಳಿ. ರಮೇಶ್ ಅಲ್ವಾ? ರಮೇಶ್, ರೈಟ್? ರಮೇಶ್ ಅಂತೇಳಿ ಇವರು ಓನರು. ಇವ್ರು ಏನ್ ಮಾಡಿದ್ದಾರೆ, ಪಶ್ಚಿಮ ವಾಯುವ್ಯದಲ್ಲಿ ಬಂದ ತಕ್ಷಣ ಉತ್ತರ ವಾಯುವ್ಯದಲ್ಲಿ ಎಂಟ್ರಿ ಮಾಡವ್ರೆ. ನೋಡಿ ಈಗ ಬನ್ನಿ, ಇದೇ ಈಗ ನೋಡಿ, ಇದೇ ಉತ್ತರ ವಾಯುವ್ಯದಲ್ಲಿ ಎಂಟ್ರಿ ಮಾಡಿ ಆಮೇಲೆ ಮನೆ ಒಳಗಡೆ ಬರೋ ತರ, ರೈಟ್? ಆಮೇಲೆ ಈಗ ಹೀಗೆ ಬಂದಾಗ ಸಿ ಇದು ಹಾಲ್ ಬಂತು, ಚಿಕ್ಕದಾಗಿ ಒಂದು ಹಾಲ್ ಬಂತು, ರೈಟ್? ಈಗ ಇದರಲ್ಲಿ ಈಶಾನ್ಯ ಮೂಲೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್. ಸಿ ಈಶಾನ್ಯ ಮೂಲೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್, ದೇವ ಮೂಲೆಯಲ್ಲಿ ಹೋಗ್ಬಿಟ್ಟು ಟಾಯ್ಲೆಟ್ ಬಾತ್ರೂಮ್. ಆದ್ರೆ ಈ ಮನೆಗೆ ಉತ್ತರದಲ್ಲಿ ಬೇರೆ ಗೋಡೆ, ಬೇರೆಯವ್ರ ಗೋಡೆ ಅಟ್ಯಾಚ್ ಆಗಿದೆ, ಕರೆಕ್ಟ್ ಅಲ್ವಾ?
ಹೌದು.
ಈಗ ಈ ಈಶಾನ್ಯ ಮೂಲೆಯಲ್ಲಿ ನಾನು ಮೊದಲೇ ಹೇಳಿದ್ದೀನಿ, ಟಾಯ್ಲೆಟು, ಬಾತ್ರೂಮ್ಗಳು, ಬೆಡ್ರೂಮ್ಗಳು, ಸ್ಟೇರ್ ಕೇಸು, ದೇವ್ರ ಮನೆ ಬರಬಾರ್ದು, ರೈಟ್? ಸಂಪೊಂದು ಬಿಟ್ಟು ಹಾಲೊಂದು ಬಿಟ್ಟು ಬೇರೆ ಏನು ಬರಬಾರ್ದು ಅಂತ ನಾನು ನಿಮ್ಗೆ ಹೇಳಿದ್ದೆ.
ಹೌದು.
ಈಶಾನ್ಯದಲ್ಲಿ ಬಾತ್ರೂಮ್ ಬಂದ್ರೆ ನರಗಳ ದೌರ್ಬಲ್ಯ ಬರ್ತದೆ,
ಹಾಂ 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 ಅರ್ಥ ಆಯ್ತು.
ಅರ್ಥ ಆಯ್ತಾ? ನೆಕ್ಸ್ಟ್ ಬರಬಾರ್ದು ಕಾಯಿಲೆ ಬರ್ತದ್ರಿ,
ಹಾಂ
ವಾಸಿ ಆಗಲ್ರಿ, ದರಿದ್ರ ಸನ್ಯಾಸಿ ಮನೆ ಆಗ್ಬಿಡ್ತದೆ.
ಹಾಂ
ಯಾಕೆ ಗೊತ್ತಾ? ಇದು ಉತ್ತರ ವಾಯುವ್ಯ ಬಾಗಿಲು, ಪಶ್ಚಿಮದಿಂದ ಬಂದಿರೋ ಪಶ್ಚಿಮ ವಾಯು ಬರ್ಬೋದು, ಉತ್ತರ ವಾಯುವ್ಯದಲ್ಲಿ ಎಂಟ್ರಿ ಕೊಟ್ಬಿಟ್ಟಾಗ ಸನ್ಯಾಸಿ ಆಗ್ಬಿಡ್ತಾರೆ.
ಹಾಂ
ಯಾಕೆ ಗೊತ್ತಾ? ಈ ಪಿತೃದೋಷ ಅಂತ ಕರಿತೀವಿ, ಗೊತ್ತಾ ನಿಮ್ಗೆ?
ಹಾಂ ಹೇಳಿ.
ಅಂದ್ರೆ ತಂದೆ ತಾಯಿ ಇರೋ ಜಾಗದಲ್ಲಿ ಮಕ್ಳಿರಲ್ಲ, ಮಕ್ಳಿರೋ ಜಾಗದಲ್ಲಿ ತಂದೆ ತಾಯಿ ಇರಲ್ಲ, ಇಬ್ಬರಿಗೂ ಇದ್ರು ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಓಕೆ, ಇದು ಬಂದು ಇಲ್ಲಿ ಈಶಾನ್ಯದಲ್ಲಿ ದೇವ್ರ ಮನೆ, ಇದು ಬಾತ್ರೂಮ್ ಬಂದಾಗ ಉತ್ತರ ವಾಯುವ್ಯ ಅಂತಂದ್ರೆ ಲೇಡೀಸ್ ಡಾಮಿನೇಟ್ರಿ ಇಲ್ಲಿ,
ಹಾಂ ಹಾಂ
ಅರ್ಥ ಆಯ್ತಲ್ಲ?
ಸರಿ ಸರಿ.
ಇಲ್ಲಿ ಯಾರ್ಯಾರಿದ್ರು?
ನಮ್ಮಮ್ಮ, ನಮ್ಮಕ್ಕ, ನಮ್ಮ ಅಣ್ಣ ಮಗ. ನಮ್ಮ ಅಣ್ಣನೂ ಇದ್ರು, ಅವರು ತೀರೋದ್ರು.
ಅಣ್ಣ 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 ಯಾಕೆ ಕೇಳಿದ್ರು?
ಅವರು ಕುರ್ತಾ ಕಲ್ತ್ಕೊಂಡು ವೈಬ್ರೇಷನ್ ಬಂದ್ಬಿಟ್ಟು.
ನರಗಳ ದೌರ್ಬಲ್ಯ ಕಾರಣ.
ಹಾ
ಅವಾಗ ಬಾತ್ರೂಮ್ ಇಲ್ಲೇ ಇತ್ತಾ?
ಹಾ ಇತ್ತು ಅಲ್ಲೇ ಸ್ಟಾರ್ಟಿಂಗ್, ಅಲ್ಲೇ ಅಲ್ಲೇ ಅಲ್ಲೇ.
ದೇವ ಮೂಲೆಯಲ್ಲೇ ಇತ್ತ? ಈಶಾನ್ಯ ಮೂಲೆಯಲ್ಲೇ? ನೋಡ್ರಾ? ಅಂದ್ರೆ ವೀಕ್ಷಕರಿಗೆ ಇದೊಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ಈಶಾನ್ಯದಲ್ಲಿ ಬಾತ್ರೂಮ್ ಇದೆ, ನರ ದೌರ್ಬಲ್ಯ ಬರ್ತದೆ. ಬುಧ ಗ್ರಹ ನರಗಳಿಗೆ ಕಾರಕ.
ಆಮೇಲೆ ನಮ್ಮ ಅಕ್ಕ ಮದುವೆ ಮಾಡ್ಕೊಟ್ಟಿದ್ರು.
ಹಾ,
ಅವ್ರು ಆಂಧ್ರ ಕೊಟ್ಟಿದ್ದು. ಅವ್ರು ಈ ಮನೆಗೆ ವಾಸ ಬಂದ್ಮೇಲೆ ನಮ್ಮ ತಾಯಿಯವರು ನಮ್ಮ ಅಕ್ಕನೂ ಬಂದು ಇಲ್ಲೇ ಸೇರ್ಕೊಂಡ್ರು. ಅವರು ಗಂಡ.
ಅಂದ್ರೆ ಇಲ್ಲ, ಅಂದ್ರೆ ಈಶಾನ್ಯದಲ್ಲಿ ಬಾತ್ರೂಮ್ ಬಂದ್ರೆ ಗಂಡನ ಮನೇಲಿ ವಾಸ ಮಾಡಲ್ಲ.
ಹಾ
ಹೌದಾ? ನಿಮ್ಮ ಅಕ್ಕನ ನಿಮ್ಮ ಅಕ್ಕನ ನಿಮ್ಮ ಅಕ್ಕ ಹೆಸರು ಜಯಮ್ಮ.
ಹ್ಮ್ ಜಯಮ್ಮ.
ಓಕೆ, ಅಂದ್ರೆ ಗಂಡನ ಮನೇಲಿ ವಾಸ ಮಾಡಿಲ್ಲ.
ಇಲ್ಲ,
ಇನ್ನೊಂದು ಪ್ರೂಫ್ ಸಿಕ್ತಲ್ಲ ರೀ.
ಅವ್ರು ಇರೋ ಇರಕ್ ಆಗಿಲ್ಲ. ಅವ್ರ ಈ ಮನೆಗೆ ವಾಸ ಬಂದ್ಮೇಲೆ ನಮ್ಮಮ್ಮ ಜೊತೆಯಲ್ಲಿ ಅವರು ಬಂದು ಇಲ್ಲೇ ಇದ್ದೋದ್ರು. ನಮ್ಮ ಮಗ ಒಬ್ರು ಇದ್ರು, ಆ ಮಗನೂ ತೀರೋದ, ಸಣ್ಣ ವಯಸ್ಸೆ.
ಹಾ, ಹೌದಾ?
ಹಾ, ಅವನು ತೀರೋದ, ಕಾಲೆಲ್ಲ ಊದ್ಕೊಂಡ್ಬಿಟ್ಟು.
ಓಕೆನಾ? ಓಕೆನಾ? ವಂಶ ಬೆಳೀಲಕ್ಕಾಗಿಲ್ಲ ಕಾರಣ ಇದೇನೆ. ಚಿಕ್ಕ ಮನೆ ಆದ್ರೂ ವಾಸ್ತುಗಿರ್ಬೇಕು, ದೊಡ್ಡ ಮನೆ ಆದ್ರೂ ವಾಸ್ತುಗಿರ್ಬೇಕು.
ಹೌದು
ಕಾರಣ ಇದೇನೆ. ಕ್ಲಿಯರ್ ಅರ್ಥ ಆಯ್ತಲ್ಲ?
ಹೌದು.
ನಿಮ್ಮ ಅಣ್ಣ ಹೆಸರೇನಂದ್ರೆ ಗೋಪಾಲ್.
ಗೋಪಾಲ್.
ನೋಡಿ, ಅವರಿಗೆ ಏನಂತ ಕಾಯಿಲೆ ಅಂತ ಅಂದ್ರೆ ವೈಬ್ರೇಷನ್, ನರಗಳಿಗೆ ಸಂಬಂಧಪಟ್ಟಿರೋ ಕಾಯಿಲೆಗಳು, ಹೌದಲ್ವಾ?
ವೈಬ್ರೇಷನ್. ಹೌದು, ಅವರು ಇಲ್ಲ.
ಅವರು ಇಲ್ಲ.
ಅವರು ಅಂಗಡಿ ಇಟ್ಕೊಂಡು ಚೆನ್ನಾಗಿದ್ರು, ಟೈಲರ್ ಆಗಿದ್ರು.
ಹಾ, ನನ್ನಂಗೆ.
ಈ ಮನೆಗೆ ಬರೋಕ್ ಮುಂಚೆ ಚೆನ್ನಾಗಿ ಚೆನ್ನಾಗಿ ದುಡಿತಾ ಇದ್ರು.
ಹಾ ಹಾ,
ಆ ಉಗಾದಿ ಬಂದ್ರೆ ಒಂದು ಎಪ್ಪತ್ತು ಸಾವಿರ ಕಲೆಕ್ಷನ್ ಮಾಡ್ಕೊಳೋರು ಬಟ್ಟೆನಲ್ಲಿ.
ಆದ್ರೆ ಇವಾಗ
ಆಮೇಲೆ ಅವ್ರಿಗೆ ಮನೆಗೆ ಬಂದಾಗಿಂದ ಯಾರ ಹತ್ರ ನಾ ಕೇಳೋದು ಅಕ್ಕಪಕ್ಕ ಫ್ರೆಂಡ್ಸ್ನ, ಏ ನಾನು ನಾ ಕುಡಿಯೋದಕ್ಕೆ ಒಂದ್ ನೂರು ಕೊಡು ಅಂತೇಳಿ, ಅಂತ ಪರಿಸ್ಥಿತಿಗೆ ಬಂದ್ರು.
ಹೌದಾ, ಕುಡಿಯೋಕ್ ಸಾಲ ಮಾಡ್ತಾ ಇದ್ರ
ಹಾ, ಈ ಮನೆಗೆ ಬಂದ್ಮೇಲೆ.
ಹಂಗೆ ಸಿ.
ಅದಕ್ಕೆ ಮುಂಚೆ ಚೆನ್ನಾಗಿದ್ರು.
ಅದಕ್ಕೆ ದೇವ್ ಮೂಲೆ ಚೆನ್ನಾಗಿರ್ಬೇಕು, ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಈ ದೇವ್ ಮೂಲೆ ಚೆನ್ನಾಗಿಲ್ಲ ಅಂದ್ರೆ ನೀವು ಕೂಡ ಚೆನ್ನಾಗಿರಲ್ಲ. ನಿಮ್ಮಮ್ಮ ನಿಮ್ಮಮ್ಮ ನಿಮ್ಮ ಅಪ್ಪ ಇದ್ದಾರಾ?
ಇಲ್ಲ ಇಲ್ಲ, ಇಬ್ರು ಇದ್ರು.
ಇಲ್ಲ ಇಲ್ಲ ಇಲ್ಲ, ಅಪ್ಪ ಇರಲ್ಲ. ಯಾಕಂದ್ರೆ ಸನ್ಯಾಸಿ ಮನೆ ಅಂತ ನಂಗೆ ಗೊತ್ತಾಯ್ತು, ಸಾರಿ. ಅಮ್ಮ
ಅಮ್ಮ ಇದ್ರು, ಅವ್ರಿಗೂ ಹುಷಾರಿಲ್ದಿರ ಆಗಿ ಆಪರೇಷನ್ ಎಲ್ಲ ಆಯ್ತು. ಆಮೇಲೆ ಅವರು ಒಂದು ಆರು ತಿಂಗಳು ಕಾಯಿಲೆ ಬಿದ್ಮೇಲೆ ಅವರು ತೀರೋದ್ರು.
ಏನ್ ಕಾಯಿಲೆ
ಕ್ಯಾನ್ಸರ್ ಕಾಯಿಲೆ ಅಂತ ಗೊತ್ತಾಯ್ತು ಡಾಕ್ಟರ್.
ಗೊತ್ತಾಯ್ತು? ಹೌದಾ? ಹೋಗ್ಬಿಟ್ರೆ ಎಷ್ಟು ದಿನ ಆಯ್ತು ಹೋಗಿ?
ಈಗ ಇಪ್ಪತ್ತೊಂದು ದಿನ ಆಗೋಯ್ತು. ಮೂವತ್ತು ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ತೀರೋಗಿತ್ತು ಸಾಯಂಕಾಲ ಐದುವರೆಗೆ, ಡಿಸೆಂಬರ್.
ಆಗೋಯ್ತಾ ತೀತೆ? ಓಹೋ, ಹಾ ಆಯ್ತು. ಅವ್ರಿಗೂ ಆಗಲ್ಲ, ಇರ್ಲಿಲ್ಲ ಕಣ, ಎಲ್ಲ ಬಿಟ್ಟು ಹೋದ್ರು, ಆಯ್ತಲ್ಲ.
ಹ್ಮ್
ಇವಾಗ ಇದನ್ನ ಏನ್ ಮಾಡ್ಕೋಬೇಕು? ಇಂತಹದ್ದೆಲ್ಲ ರಾಮಾಯಣ ವೀಕ್ಷಕರಿಗೆ ನೀವೊಂದು ಉದಾಹರಣೆ.
ಹ್ಮ್ ಹೌದು ಗುರು.
ಹೆಣ್ಣು ಮಕ್ಳಿಗೊಂದು ಕಡೆ, ನೀವು ಒಂದು ಕಡೆ, ನೀವು ಉದ್ಧಾರ ಆಗಲ್ರಿ.
ಹ್ಮ್
ಈ ತರ ಇದ್ರೆ ಮೂಲಸ್ಥಾನ ಈ ತರ ಇದ್ರೆ ತಂದೆ ತಾಯಿ ಬದುಕು ಮಾಡಿರೋ ಮನೆ, ನೀವು ಉದ್ಧಾರ ಆಗೋದು ಕಷ್ಟ ರೀ.
ಹಾಂ ಹಾಂ ಹ್ಮ್
ಸೊ what ನೀವೇನ್ ಮಾಡ್ಬೇಕು ಹೇಳ್ತೀನಿ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿ.
ಹಾಂ
ಚಿಕ್ಕದಾದ್ರೂ ಹಿಂಗೆ ಮಾಡಿ.
ಆಯ್ತು ಗುರು.
ಒಂದು ಮೊದಲನೇದಾಗಿ ಏನ್ ಮಾಡ್ಬೇಕು, ನಿಮ್ಮ ಮನೆ ದೇವರು ನೀವು ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡ್ ಬನ್ನಿ.
ಸಿದ್ದಪ್ಪ. ಆಯ್ತು ಗುರು.
ಪೂಜೆ ಮಾಡ್ಕೊಂಡ್ ಬಂದು ತೀರ್ಥ ತಗೊಂಡು ಪ್ರೋಕ್ಷಣೆ ಮಾಡಿ ನೀವೇನ್ ಮಾಡ್ಬೇಕು, ಈ ಗೋಡೆನ ಹೊಡೀರಿ ಫಸ್ಟು. ಇದೆಲ್ಲ ಹಾಳು ಮಾಡ್ಕೊಳ್ರಿ.
ಪೂರ್ವ ಈಶಾನ್ಯದಿಂದ ನಮ್ಗೆ ಗಾಳಿ ಬರಬೇಕು. ಒಂದು ದೊಡ್ಡದಾಗಿ ವಿಂಡೋ ಹಾಕಿ. ಆ ಕಡೆ ಎಷ್ಟೈತೆ ಜಾಗ?
ಆಯ್ತು, ಒಂದೂವರೆ ಅಡಿ ಆಯ್ತು.
ಒಂದೂವರೆ ಎರಡು ಅಡಿ. ಓಕೆ, ಇರೋದಷ್ಟೇ ಅಲ್ವಾ?
ಹೌದು.
ಪರವಾಗಿಲ್ಲ, ಎಷ್ಟು ಬರುತ್ತೆ ಅಷ್ಟು. ಒಂದು ಮೂರು ತೊರೆದ ನಾಲ್ಕು ತೊರೆದ ಒಂದು ಒಂದು ವಿಂಡೋ ಹಾಕ್ಬಿಡ್ರಿ.
ಹಾಂ,
ಇದೆಲ್ಲ ಬಾತ್ರೂಮ್ಗಳೆಲ್ಲ ತೆಗೆದು ಬಿಸಾಕಿ, ರೈಟ್?
ಆಯಿತು ಗುರು, ಆಯ್ತು.
ಈ ಡ್ರಮ್ ಇದೆ ನೋಡಿ, ಇದೇ ಡ್ರಮ್ ಅನ್ನ ಗುಂಡಿ ಒಡೆದು ಈಶಾನ್ಯ ಕಾರ್ನರ್ ಅಲ್ಲಿ, ಆ ಕಾರ್ನರ್, ಆ ಗೋಡೆ ಕಾರ್ನರ್ ಬೇಡ, ಈ ಉತ್ತರ ಈಶಾನ್ಯ ಕಾರ್ನರ್, ಈ ಕಡೆ ಕಾರ್ನರ್ ಏನ್ ಮಾಡ್ಬೇಕು ನೋಡಿ, ಈ ಲೆವೆಲ್ಗೆ, ಸಿ ಈ ಲೆವೆಲ್ಗೆ ಗುಂಡಿ ಹೊಡೆದು ಇದನ್ನ ಭೂಮಿ ಒಳಗಡೆ ಊತಾಕ್ಬಿಟ್ಟು ಇದೇ ಮುಚ್ಚಳ ಹಾಕಿ ನೀರು ತುಂಬಬೇಕು.
ಹಾಂ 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 ಈ ಈ ಕಡೆ. ಹಾಂ ಹಾಂ ಹ್ಞೂ ಹಾಂ
ಸಾಯಂಕಾಲ ಬೆಳಗ್ಗೆ ಯೂಸ್ ಮಾಡ್ಕೋಬೇಕು.
ಹಾಂ ಯೂಸ್ ಮಾಡ್ಕೊಳ್ಳಿ.
ಬಕೆಟ್ ಅಲ್ಲಿ ಎತ್ಕೊಳ್ರಿ, ಸೇದ್ರಿ, ಏನ್ ತೊಂದ್ರೆ? ಬಾವಿಯಲ್ಲಿ ಸೇದಲ್ಲ ಅವಾಗ. ಅಲ್ಲಿ ಸೇದ್ರಿ ಏನಾಗುತ್ತದೆ?
ಸರಿ, ಆಯಿತು.
ನಿಮ್ ತಾತನ ಗಂಟು ಸೇರ್ಕೊಳ್ರಿ.
ಹಾಂ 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 ಸರಿ.
ಇದೆಲ್ಲ ದೊಡ್ಡದಾಗ ಹಾಲಾಯ್ತಾ? ಮೊದಲು ದಕ್ಷಿಣದಲ್ಲಿ ದೇವ್ರ ಮನೆ ತೆಗೀರಿ, ರೈಟ್? ದಕ್ಷಿಣದಲ್ಲಿ ದೇವ್ರ ಮನೆ ತೆಗೆದ್ರೆ ಗಂಡು ಇದ್ರೆ ಏನಾಗುತ್ತೆ ಗೊತ್ತಾ? ಗಂಡಸರು ಏಳಿಗೆ ಇಲ್ಲ, ಏಳಿಗೆ ಆಗಲ್ಲ, ಕೈ ಬಾಯಿ ಅಂತಲ್ಲ,
ಏಳಿಗೆ ಇಲ್ಲ, ಹಾಂ, ಹಂಗೆ ಆಗೋಗೈತೆ.
ಹೌದಾ? ಇದೊಂದು ತೆಗೀರಿ. ಬೆಡ್ರೂಮ್ ಓಕೆ, ಬೆಡ್ರೂಮ್ ಅಲ್ಲಿ ಏನಾರ ಕಸ್ಮಾಡ್ಲ ಇದ್ರೆ, ಹೆಚ್ಚು ಕಮ್ಮಿ ಗೋಡೆ ಇದ್ರೆ ತೆಗೆದ್ಬೇಕಾದ್ರೆ ಸ್ಟೋರ್ ಮಾಡ್ಕೊಳ್ರಿ, ಆಯ್ತಾ? ಬೇರೆ ಕಡೆ ಏನು ವ್ಯವಸ್ಥೆ ಮಾಡ್ಕೊಳ್ರಿ. ಇನ್ನ ಈ ಬಾತ್ರೂಮ್ ನಿಮ್ಗೆ ಬೇಕಲ್ಲ, ಇವಾಗ ಅಲ್ಲಿ ತಿಂತೀರಿ ತಿಂತೀರಿ ಹೋಗ್ಬೇಕಲ್ಲ, ಹೋಗ್ಬೇಕಲ್ವಾ?
ಹೌದು ಗುರು. ಹೋಗ್ಬೇಕು.
ಆಯ್ತಾ? ಇದಕ್ಕೆ ಏನ್ ಮಾಡ್ಬೇಕು? ಈ ಬಾತ್ರೂಮಿಗೆ ಇಲ್ಲಿ ಇದನ್ನ ಬಾತ್ರೂಮ್ ಮಾಡ್ಕೊಳ್ಳಿ.
ಹಾಂ ಹಾಂ
ಏನ್ ಮಾಡ್ಕೋಬೇಕು ಅಂತಂದ್ರೆ ತೋರಿಸ್ತೀನಿ ಬನ್ನಿ, ಹಾಗೇ ಬನ್ನಿ, ಸಿ ಬನ್ನಿ ಬನ್ನಿ.
ಹಾಂ
ಈಗ ನಿಮ್ಗೆ ಇದು ಇದು ಗೋಡೆ ಕಟ್ಬಿಡಿ,
ಹ್ಞೂ
ಇದನ್ನ ಗೋಡೆ ಕಟ್ಟಿ, ಇದೇ ಸಾಕು ಬಾತ್ರೂಮು.
ಹಾಂ ಹಾಂ ಓಕೆ.
ಇದೇನಿದೆ ನೋಡಿ, ಈಗ ಮ್ಯಾಟು, ಇದೇ ಕಮೋಡು, ಅಲ್ಲಿರೋ ಕಮೋಡ್ ಇಲ್ಲೇ ಹಾಕಿ, ಇದು ಸ್ನಾನ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ.
ಹಾಂ
ಕ್ಲಿಯರ್?
ಓಕೆ.
ಆವಾಗ ಇದೇ ಬಾತ್ರೂಮ್ ಮುಟ್ಬೇಡ್ರಿ, ಎಂಟ್ರಿನ ನಾವು ಬಾತ್ರೂಮ್ ಮಾಡ್ಕೊಂಡ್ಬಿಡೋಣ. ಈ ಗೋಡೆನ ತೆಗೀರಿ, ಇದು ತೆಗೆದ್ಬಿಟ್ಟು ಇದು ಎಂಟ್ರಿ, ಫ್ರೀ ಎಂಟ್ರಿ.
ಹಾಂ
ಇದು ಎಂಟ್ರಿ.
ಹಾಂ
ಈಗ ಇಲ್ಲಿ ಬಾಗಿಲು ಹಾಕೊಳ್ರಿ, ಇಲ್ಲಿ ಬಾಗಿಲು ಬಾಗಿಲು ಹಾಕೊಂಡ್ರೆ ಬೈಕ್ ಗೀಕೋ ನಿಂತ್ಕೊಳ್ಳೋಕೆ ಅನುಕೂಲ ಆಯ್ತದೆ.
ಓಕೆ. ಹಾಂ ಆಯಿತು.
ಅರ್ಥ ಆಯ್ತಲ್ಲ? ಇದೆಲ್ಲ ಟೋಟಲಿ ಹಾಲ್, ಸೂಪರ್ ಮನೆ ರೀ.
ಹಾಲು ಹಾಲು ಆಯಿತು.
ಕ್ಲಿಯರಾ? ಸಾಕತ್ತಾಗಿ ಬರುತ್ತೆ ಮನೆ. ಈ ತರ ನೀವು ಮಾಡ್ಕೊಂಡ್ರೆ
ಇದು ಇದು ಇರಲಿ, ನಾನು ಗುರುಜಿ ತೆಗೆದು.
ಇದಿರ್ಲಿ, ಏನು ತೊಂದರೆ ಇಲ್ಲ, ಆ ಏನು ಡಿಫೆಕ್ಟ್ ಏನು ಬರಲ್ಲ ಸರ್.
ಹಾಂ
ಇದು ಪಾರ್ಟಿಷನ್ ಮಾಡೋಕೆ ಇರೋದು, ಇದು ಹಾಲ್ ಬೇರೆ, ಇದು ದಕ್ಷಿಣದಲ್ಲಿ ಇದು ಬೇರೆ. ಓಕೆ, ದೇವ್ರ ಮನೆ ತೆಗೀರಿ, ಓಕೆನಾ?
ಹಾಂ
ದೇವ್ರ ಮನೆ ಇಲ್ಲಾಂದ್ರೂ ಓಕೆ, ತಲೆನೇ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ದೇವ್ರ ಮನೆ ಬೇಕೇ ಬೇಕು ಅಂತಂದ್ರೆ ಓಕೆ, ನಾವು ಒಂದು ಒಂದು ಇದರಲ್ಲಿ ಒಂದು ಬಾಕ್ಸ್ ಅಲ್ಲಿ, ಚಿಕ್ಕದಾಗಿ ಬಾಕ್ಸ್ ಅಲ್ಲಿ ಈ ಗೋಡೆ ಪಕ್ಕದಲ್ಲಿ ಅಲ್ಲಿ ಅಲ್ಲಿ ಮಾಡ್ಕೊಳ್ಳಿ, ಪೂರ್ವ ಮಧ್ಯ ಭಾಗದಲ್ಲಿ ಅಲ್ಲೇ ಮಾಡ್ಕೊಳ್ಳಿ, ರೈಟ್?
ಅಲ್ಲೇ
ಎದುರುಗಡೆ ಅಲ್ಲೇ ಮಾಡ್ಕೊಳ್ಳಿ.
ಹಾಂ, ಅಂಡವಲ್ಲಿ ಎಲ್ಲ ಐತೆ.
ಕಿಚನ್ ಹಾ ಕರೆಕ್ಟ್, ಅಲ್ಲೇ ಮೇಲೆ ಹಾಕೊಂಡ್ರೆ ಸಾಕು.
ಸರಿ.
ಕ್ಲಿಯರ್ ಅಲ್ವಾ? ಯಾಕಂದ್ರೆ ಅಲ್ಲಿ ವಿಂಡೋ ಇಡ್ತೀರಾ, ವಿಂಡೋ ಪಕ್ಕದಲ್ಲಿ ಅಲ್ಲಿ ಇಟ್ಕೊಂಡ್ರೆ ಸಾಕು.
ಇವಾಗ ಇವಾಗ ಒಂದು ವೇಳೆ ನೀರಿನ ಒಲೆ ಏನಾರ ಮಾಡ್ಬೇಕಂದ್ರೆ ಇಲ್ಲಿ ಮಾಡ್ಕೋಬೋದು ಗುರುಜಿ? ಒಲೆ ಒಲೆ
ಅಲ್ಲಿ ಏನಕ್ಕೆ ಬೇಕು? ಬೇಕಾಗಿಲ್ಲ. ನೀವು ಇಲ್ಲೇ ಕಮೋಡು, ಇಲ್ಲೇ ಸ್ನಾನ, ನೀರ್ ಒಲೆ ಏನಕ್ಕೆ ಬೇಕು? ಅವಶ್ಯಕತೆ ಏನಿದೆ? ಹೀಟರ್ ಹಾಕೊಳ್ಳಿ ಸಾಕು, ಕರೆಂಟ್ ಹೀಟರ್ ಹಾಕೊಳ್ಳಿ ಸಾಕು, ರೈಟ್?
ಒಂದು ವೇಳೆ ಬರಬೇಕು ಅಂದರೆ ಎಲ್ಲನ ಜಾಗ ಮಾಡ್ಬೋದು ಅಷ್ಟೇ ಅದು.
ಇಲ್ಲ ಬೇಡ, ಅಷ್ಟೇ ಇಲ್ಲ.
ಓಕೆ.
ಓಕೆ, ನಿಮ್ಮಮ್ಮ ಇದ್ರು, ನಿಮ್ಮ ಅಪ್ಪ ಇದ್ರು, ನೀರು ಒಲೆ ಇದ್ರು, ಇವಾಗೆಲ್ಲ ಹೈಟೆಕ್ ಸಂಸಾರಗಳು ಮುಗಿಯುತ್ತಿನ. ನೀರು ಒಲೆ, ಇನ್ನೊಂದು ಒಲೆ, ಅದು ಒಲೆ, ಈ ಒಲೆ, ಅವೆಲ್ಲ ಮುಗೀತಿನ. ಓಕೆ, ಅವು ಅಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳಿ. ಕ್ಲಿಯರ್? ನೀರು ಹಾಗೂ ಕಾಯಿಸ್ಕೋಬೇಕಂತಂದ್ರೆ ಆ ಅಡಿಗೆ ಮನೆ ಇರ್ತದೆ, ಇದರಲ್ಲಿ ಮಡಿಕೆಯಲ್ಲಿ ಕಾಯಿಸ್ಕೊಳ್ರಿ, ಆ ಅಲ್ಲಿ ಪಾತ್ರೆ ಕಾಯಿಸ್ಕೊಳ್ರಿ, ಸ್ನಾನ ಮಾಡ್ಕೊಳ್ರಿ. ರೈಟ್?
ಸರಿ, ಕ್ಲಿಯರ್.
ಕ್ಲಿಯರಾ? ಇನ್ನೇನಾರ ಡೌಟ್ ಐತಾ ಇದ್ರಲ್ಲಿ? ಹಿಂಗ್ ಮಾಡ್ಕೊಳ್ರಿ. ಇದಾದ ಮೇಲೆ ನೀವು ಇಲ್ಲಿ ಒಂದು ನವಗ್ರಹ ಶಾಂತಿ ಮಾಡಿ, ಸ್ವಾಮಿಗಳು ಕರ್ಬಿಟ್ಟು ನವಗ್ರಹ ಶಾಂತಿ ಮಾಡ್ಬೇಕು, ಕಂಪಲ್ಸರಿ ಮಾಡ್ಬೇಕು.
ಹಾಂ, ಆಯ್ತು.
ನವಗ್ರಹ ಶಾಂತಿ ಮಾಡ್ಲೇಬೇಕು.
ಹಾಂ, ಆಯ್ತು, ಕ್ಲಿಯರ್.
ಕ್ಲಿಯರಾ? ಡೌಟ್ ಏನಾರ ಆಯ್ತಾ?
ಡೌಟ್ ಏನಿಲ್ಲ, ನೀವು ಹೇಳಿ ಅರ್ಥ ಆಯ್ತು.
ಓಕೆನಾ? ಅರ್ಥ ಆಯ್ತಾನೆ? ಪದೇ ಪದೇ ಹೇಳ್ತೀನಿ ವೀಕ್ಷಕರೇ, ಇದೇ ವಾಸ್ತು. ಸಿ ಇಲ್ಲಿ ಮಿಕ್ಕಿ ಏನೇನೆಲ್ಲ ಪ್ರಾಬ್ಲಮ್ ಆಯ್ತು ನೋಡಿ, ಚಿಕ್ಕದಾದ್ರೂ ಪರವಾಗಿಲ್ಲ, ವಾಸ್ತು ಕರೆಕ್ಟ್ ಆಗಿರ್ಬೇಕು. ಇದನ್ನ ನೀವು ನೋಡಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡಿದ್ದೀನಿ. ಇದನ್ನೆಲ್ಲ ನಿಮ್ಮ ನಿಮ್ಮ ಮನೆಗಳಲ್ಲಿ ಏನಾರು ವ್ಯತ್ಯಾಸಗಳಿದ್ರೆ ಈ ತರ ದಯವಿಟ್ಟು ಸರಿ ಮಾಡ್ಕೊಳ್ಳಿ, ನೀವು ನೀವೇ ಸರಿ ಮಾಡ್ಕೊಳ್ಳಿ ಅಂತ ನನ್ನ Vishala Vastu ಸಾರಿ ಸಾರಿ ಹೇಳ್ತಾ ಇದ್ದೀನಿ. ಸುಖ ಸುಮ್ಮನೆ ದಾರಿಯಲ್ಲಿ ಹೋಗೋ ಬುಡ್ಬುಡಿಕೆ ಸಾಹೇಬರಿಗೆಲ್ಲ ನಾನು ಮನೆ ಹಾಕೋಕ್ ಹೋಗಬೇಡಿ. ನಾನು ಹೇಳೋದಿದೆ, ಇವತ್ತಿರೋರು ನಾಳೆ ಇರಲ್ಲ, ಇರೋವರೆಗೂ ನೆಮ್ಮದಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡಿ. ಓಕೆ, ನನ್ನ ವಾಸ್ತು ಓನ್ಲಿ ನಂಬಿಕೆ ಇರೋರಿಗೆ ಮಾತ್ರ, ರೈಟ್? ಬುಡ್ಬುಡಿಕೆ ಸಾಹೇಬ್ರಿಗಲ್ಲ. ಯಾರ್ಯಾರಿಗೆ ನಂಬಿಕೆ ಇದೆ ಅವ್ರಿಗೆ ಮಾತ್ರ ನನ್ನ Vishala Vastu. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ರಿಕ್ವೆಸ್ಟ್, ದಯವಿಟ್ಟು ರಿಕ್ವೆಸ್ಟ್ ಕೆಲವು ಜನಗಳಿಗೆ ಶೇರ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೊಂತೇನೆ. ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ನಂಬುತ್ತಾ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ, ಓಕೆ, ಕಾಮೆಂಟ್ಸ್ ಹಾಕಿ, ನಿಮ್ಮ ಉತ್ತರ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ ಅಂತ ಕೇಳ್ಕೊಂತ ಈ ವಿಡಿಯೋ ನಿಮಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಬರ್ತೇನೆ, ಅಲ್ಲಿವರೆಗೂ ನಮಸ್ಕಾರ.